ಮಹಾದೇವ ಮಂಜುನಾಥೇಶ್ವರ, ಸತ್ಯದೇವತೆ, ನ್ಯಾಯ ದೇವತೆ, ಧರ್ಮದೇವತೆ, ಇಂಚಿನ thimarody ಬೂಡುದ ಮಾತ ಸತ್ಯ sowjanya ಪನ್ಪುನಂಚಿತ್ತಿನ ಶಕ್ತಿಗೋಸ್ಕರ ನಡಪುನಂಚಿತ್ತಿನ ಈ ಒಂಜಿ ಅಭಿಯಾನ. ಈ ಒಂಜಿ ಅಭಿಯಾನ ದುಂಬುದ ದಿನೊಟ್ಟು ರಾಷ್ಟ್ರವ್ಯಾಪಿ ಆದ್ ಸತ್ಯಗೂ ಧರ್ಮಗೂ ನ್ಯಾಯಗೂ ಜಯ ತಿಕ್ಕಂಡಿಗೆ ಪನ್ಪುನಂಚಿತ್ತನ ಪಾತೆರ್ ಪನ್ಪುಗರ್ತೆನ್ ಪನ್ಪಾದ ಇನಿ ನಡಪುನಂಚಿತ್ತಿನ ಈ ಒಂಜಿ nota ಓಟುದ ಅಭಿಯಾನ ನಿರ್ವಿಘ್ನವಾದ ನಡತದೆ. ಓಯೇ ನಮ್ದ ಅಡಚಣೆಗಳಿತ್ತಂದಂಡ ಅಡಚಣೆ ನಿವಾರಣೆ ಮಲ್ಪಾದ ಧರ್ಮದ ಪರವಾದ, ನ್ಯಾಯದ ಪರವಾದ, ಸತ್ಯದ ಪರವಾದ ನಡಪುನಂಚಿತ್ತಿನ ಹೋರಾಟಕ್ಕೂ ಜಯ ತಿಕ್ಕಂಡಿಗೆ ಅಂತ ಪನ್ಪಾದ ಈಗ ಮಾತ್ರ ರಕ್ಷಣೆ ಮತ್ತು ಕಾತು ಕೊರ್ಪುನಂಚಿತ್ತಿನ ಶಕ್ತಿ ನಿನ್ನಡುಂಡಪ್ಪೆ sowjanya. ಆಯ್ನಾತ್ ಇಡೀ ಲೋಕದ ಮನಕ್ಲೆನ್ ಪರಿವರ್ತನೆ ಮಲ್ತಾದ ಸತ್ಯ ಧರ್ಮ ನ್ಯಾಯ ನಿಷ್ಠೆ ನಡಪಲೆಕ್ಕ ಅನುಗ್ರಹ ಮತ್ತು ರಕ್ಷಣೆ ಮತ್ತು ಕಾತು ಕೊರ್ಪುನಂಚಿತ್ತಿನ ಎಂಕುಲು ನಂಬಿನಂಚಿತ್ತಿನ ಸತ್ಯಲಂಚನೆ sowjanya ಪನ್ಪದ ಆತ್ಮకు ಸಂದಿನಂಚಿತ್ತಿನ.
ಅಲ್ಲ ಬೈಕ್ ರೈಡರ್ಸ್ ಯಾರು ಅಲ್ಲ, ಬೈಕ್ ಇದ್ದವರು ರಸ್ತೆಯ ಒಂದು ಬದಿ ಮಾತ್ರ, ಎರಡು ಲೈನ್ ಸೇರಿ ಮೂರ್ ಲೈನ್ ಬೇಡ ಬೈಕ್ ಇರೋರು.
ಭಾರತ್ ಮಾತಾ ಕಿ.
Justice for Nirbhaya Dharmasthala. Vote for, vote for, vote for, vote for, vote for, vote for, vote for. Justice for Nirbhaya Dharmasthala. Justice for Nirbhaya Dharmasthala. Justice for Nirbhaya Dharmasthala. Bharat Mata Ki! Bharat Mata Ki! Bharat Mata Ki! Vande Vande Vande! Vote for, vote for, vote for!
ಎದುರು
ಮಾತಾ ಕಿ. ಎಸ್ಡಿಎಂ ವಿದ್ಯಾರ್ಥಿನಿ ಹತ್ಯೆ ಆದ ಹೆಣ್ಣು ಮಕ್ಕಳಿಗೆ ನ್ಯಾಯ ಬೇಕೇ ಬೇಕು. ಪೋಕ್ಸೋದಲ್ಲಿ ಪ್ರಕರಣ ದಾಖಲಾದ ಎಲ್ಲಾ ಹೆಣ್ಣು ಮಕ್ಕಳಿಗೆ ನ್ಯಾಯ ಬೇಕೇ ಬೇಕು. ಎಸ್ಡಿಎಂ ನಲ್ಲಿ ಪೋಕ್ಸೋನಲ್ಲಿ ದಾಖಲೆ ಆದ ಎಲ್ಲಾ ಹೆಣ್ಣು ಮಕ್ಕಳಿಗೆ ನ್ಯಾಯ ಬೇಕೇ ಬೇಕು. ಭಾರತ್ ಮಾತಾ ಕಿ. ಸನಾತನ ಹಿಂದೂ ಧರ್ಮಕ್ಕೆ ಜೈ.
ಧರ್ಮಸ್ಥಳದಲ್ಲಿ ಹತ್ಯೆಯಾದ ಎಲ್ಲ ಹೆಣ್ಣು ಮಕ್ಕಳಿಗೆ ನ್ಯಾಯ ಬೇಕೇ ಬೇಕು. ಧರ್ಮಸ್ಥಳದಲ್ಲಿ ಹತ್ಯೆಯಾದ ಎಲ್ಲ ಹೆಣ್ಣು ಮಕ್ಕಳಿಗೆ ನ್ಯಾಯ ಬೇಕೇ ಬೇಕು. ಧರ್ಮಸ್ಥಳದಲ್ಲಿ ಹತ್ಯೆಯಾದ ಎಲ್ಲ ಹೆಣ್ಣು ಮಕ್ಕಳಿಗೆ ನ್ಯಾಯ ಬೇಕೇ ಬೇಕು. ಕಾಮುಕರ ಅಟ್ಟಹಾಸಕ್ಕೆ ಬಲಿದಾನವಾದ ಎಲ್ಲ ಹೆಣ್ಣು ಮಕ್ಕಳಿಗೆ ನ್ಯಾಯ ಬೇಕೇ ಬೇಕು. ಕಾಮಂಧರ ಅತ್ಯಾಚಾರಕ್ಕೆ ಬಲಿಯಾದ ಎಲ್ಲ ಹೆಣ್ಣು ಮಕ್ಕಳಿಗೆ ನ್ಯಾಯ ಬೇಕೇ ಬೇಕು. ಬೇಕೇ ಬೇಕು.
ನ್ಯಾಯ ಬೇಕು. Vote for, vote for, vote for, vote for. ಹತ್ಯೆಯಾದ ಎಲ್ಲ ಹೆಣ್ಣು ಮಕ್ಕಳಿಗೆ ನ್ಯಾಯ ಬೇಕೇ ಬೇಕು. ಕಾಮಂಧರಿಂದ ಹತ್ಯೆಯಾದ ಎಲ್ಲ ಹೆಣ್ಣು ಮಕ್ಕಳಿಗೆ ನ್ಯಾಯ ಬೇಕೇ ಬೇಕು. ಅತ್ಯಾಚಾರಿಗಳಿಂದ ಹತ್ಯೆಯಾದ ಎಲ್ಲ ಹೆಣ್ಣು ಮಕ್ಕಳಿಗೆ ನ್ಯಾಯ ಬೇಕೇ ಬೇಕು. Vote for, vote for, vote for, we want. ಕಾಮಂಧರಿಂದ ಹತ್ಯೆಯಾದ ಎಲ್ಲ ಹೆಣ್ಣು ಮಕ್ಕಳಿಗೆ ನ್ಯಾಯ ಬೇಕೇ ಬೇಕು. Vote for, vote for, vote for, we want. Vote for, we want. ಕಾಮಂಧರಿಂದ ಹತ್ಯೆಯಾದ ಎಲ್ಲ ಹೆಣ್ಣು ಮಕ್ಕಳಿಗೆ ನ್ಯಾಯ ಬೇಕೇ ಬೇಕು. ಧಿಕ್ಕಾರ, ಧಿಕ್ಕಾರ, ಅತ್ಯಾಚಾರಿಗಳಿಗೆ ಧಿಕ್ಕಾರ, ಧಿಕ್ಕಾರ,
ಅತ್ಯಾಚಾರಿಗಳಿಗೆ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ,
ಕಾಮಂಧ ಅತ್ಯಾಚಾರಿಗಳಿಗೆ ಧಿಕ್ಕಾರ.
Nota! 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 Nota!
ಅತ್ಯಾಚಾರ ಧರ್ಮಸ್ಥಳದ ಕಾಮಂದರಿಗೆ, ಅತ್ಯಾಚಾರಿ ಧರ್ಮಸ್ಥಳದ ಕಾಮಂದರಿಗೆ, ಅತ್ಯಾಚಾರಿ ಧರ್ಮಸ್ಥಳದ ಕಾಮುಕರಿಗೆ ಧಿಕ್ಕಾರ, ಧಿಕ್ಕಾರ,
ಕಾಮಂದರಿಗೆ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ,
ಕಾಮಂದರಿಗೆ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ,
ಕಾಮಂದರಿಗೆ ಧಿಕ್ಕಾರ.
Vote for Vote for Vote for Bharat Mata Ki, Bharat Mata Ki, ಸನಾತನ ಹಿಂದೂ ಧರ್ಮಕ್ಕೆ, ಸನಾತನ ಹಿಂದೂ ಧರ್ಮಕ್ಕೆ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್.
ಜಾಗೃತಿ ಘೋಷಣೆಯನ್ನ ಕೂಗ್ತಾ ದಯವಿಟ್ಟು ಒಬ್ಬರು ಹಿಂದೆ ಒಬ್ಬರು ಶಾಂತಿಯಿಂದ ಬರಬೇಕು. ಎಲ್ಲರಿಗೂ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಧಿಕ್ಕಾರ, ಧಿಕ್ಕಾರ, ಧರ್ಮಸ್ಥಳದ ಅತ್ಯಾಚಾರಿಗಳಿಗೆ, ಮಂಜುನಾಥ ಸ್ವಾಮಿಯನ್ನ ಹೆಸರನ್ನು ಉಪಯೋಗಿಸಿ ಅತ್ಯಾಚಾರ ಮಾಡುತ್ತಿರುವ ಕಾಮಂದರಿಗೆ. Vote for, vote for, vote for Bharat. ಉತ್ತರವಾಗಿ ಏನು ಧರ್ಮಸ್ಥಳದಲ್ಲಿ ಹತ್ಯೆಗಾಗಿದೆ, ಹೆಣ್ಣು ಮಕ್ಕಳ ಹತ್ಯೆಗಳು ನಡೆದಿದೆ. ದಯವಿಟ್ಟು ಆ ಒಂದು ಹತ್ಯೆಗಳಿಗೆ ನ್ಯಾಯ ಕೊಡಿಸುವುದರ ಸಲುವಾಗಿ nota abhiyana none of the above. Nota ಅಂದ್ರೆ ವೇಸ್ಟ್ ಅಲ್ಲ, nota ಅಂತ ಹೇಳಿದ್ರೆ ಬೆಸ್ಟ್, nota ಅಂತ ಹೇಳಿದ್ರೆ ಜನಸಾಮಾನ್ಯರ ಶಕ್ತಿ nota, ಜನಸಾಮಾನ್ಯರ ಆಕ್ರೋಶದ ಧ್ವನಿ nota. ಅದಕ್ಕಾಗಿ ಶ್ರೀ ಮಹೇಶ್ ಶೆಟ್ಟಿ thimarody ಅವರು ನಿಜವಾದ ಹಿಂದೂ ನಾಯಕ, ನಿಜವಾದ ಜನಪರ ಕಳಕಳಿ ಇರುವಂತಹ ನಾಯಕ ಶ್ರೀ ಮಹೇಶ್ ಶೆಟ್ಟಿ thimarody ಕೊಟ್ಟಂತಹ ಕರೆ, ಆ ತಾಯಿಯ ಕರೆಯ ಕೂಗನ್ನ ಯಾರು ಕೂಡ ಕೇಳಿಸ್ಕೊಳ್ಳಿಲ್ಲ. ಮಹೇಶ್ ಶೆಟ್ಟಿ thimarody ಅವರು ಅವರ ಒಂದು ನೇತೃತ್ವದಲ್ಲಿ ನಡೆದಂತಹ ನ್ಯಾಯಪರ ಹೋರಾಟದಿಂದ ಕೊಟ್ಟಂತಹ ಈ ಒಂದು ಕರೆ nota ದಯವಿಟ್ಟು ನಿಮ್ಮ ಸ್ನೇಹಿತರಿಗೆ ತಿಳಿಸಿ, ನಿಮ್ಮ ಕುಟುಂಬದ ಎಲ್ಲಾ ಪ್ರತಿಯೊಂದು ಮತವೂ ಕೂಡ ಈ ಬಾರಿ ನೋಟಾಕ್ಕೆ ಹಾಕಬೇಕು ಅಂತ ಹೇಳಿ ಎಲ್ಲರಿಗೂ ಕೂಡ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಭಾರತ್ ಮಾತಾ ಕಿ. Vote for, vote for. ಬೇಕು, ಬೇಕೇ ಬೇಕು.
ಧಿಕ್ಕಾರ, ಧಿಕ್ಕಾರ.
ಕಾಮಂದರಿಗೆ ಧಿಕ್ಕಾರ.
ಈ ತಾಲೂಕದ ಈ ಜಿಲ್ಲೆದ ಮಾತಾ ಮತದಾರ ಬಂದಲೆ ಬರ್ಪುಣ ಚಿತ್ತನ ಪತ್ತನೇ ಲೋಕಸಭಾ ಚುನಾವಣೆ ಬರ್ಪುಣ ಚಿತ್ತನ ಇರುವತ್ತನ ಆಜನೇ ತಾರೀಕಿಗೆ ಈ ದೇಶನೇ ತೂಪುಣ ಚಿತ್ತನ ಒಂಜಿ ಮತದಾನ ನಮ್ಮ ಜಿಲ್ಲೆಡ್ ನಡಪರೆಂಡು. ಕರಿನ ಪದ್ರಾಡು ವರ್ಷದ ಪಿರವುಡ್ದು ಸೌಜನ್ಯಂಚಿ ಪನ್ಪುಣಂಚಿತ್ತನ ಪದಿನೇಳು ವರ್ಷದ ಎಲ್ಲಿಯ ಬಾಲನು ಅತ್ಯಾಚಾರ ಮತ್ತು ಕೆರ್ನೆಂಚಿತ್ತನ ಪಾಪಿಲೆಗೆ ಗಲ್ಲು ಶಿಕ್ಷೆ ಆವಡು. ತನ್ಮೂಲಕ ಈ ದೇಶಡು ಅತ್ಯಾಚಾರಿಲಿನ ತರದೆಪ್ಪುಣಂಚಿತ್ತ ಕೆಲಸವಡು ಪನ್ಪುಣಂಚಿತ್ತ ನಿಟ್ಟಡು ಕರಿನ ಪದ್ರಾಡು ವರ್ಷದಿಂಚಿ ಒಬೇ ನಮ್ದ ಹೋರಾಟ ಮಲ್ತಂಡ ನಮನ ಆಳುನಂಚಿತ್ತನ ರಾಜಕೀಯ ಪಕ್ಷಲು ಇದು ಬಿಜೆಪಿ ಉಪ್ಪು, ಕಾಂಗ್ರೆಸ್ ಉಪ್ಪು, ಜೆಡಿಎಸ್ ಉಪ್ಪು, ಬೇತೆ ಬೇತೆ ರಾಜಕೀಯ ಪಕ್ಷಲು ನಮ್ಮನ್ನ ಆಳುದಿಂದಲ್ಲ ಈತನಟ್ಟ ಪದ್ನಾರು ವರ್ಷದ್ದು ನ್ಯಾಯ ತಿಕ್ಕಿಟ್ಟು ಬಂದಲೆ. ಈ ದೇಶದ ಸಂವಿಧಾನ ಸರ್ವೋಚ್ಚ ನ್ಯಾಯಾಲಯ ಕೊರ್ನೆಂಚಿತ್ತನ ಒಂಜಿ ತೀರ್ಪು, ಆ ತೀರ್ಪಿನ ಪ್ರಕಾರ ಇನ್ನು nota abhiyana ನಡ್ತೊಂದುಂಡು. nota ಅಭಿಯಾನದ ಮುಖಾಂತರ ನಿಗಲ್ಲ ಒಂಜೊಂಜಿ ಓಟಲ್ಲ ನೋಟకు ಕೊರ್ದು ಈ ಸರ್ತಿ ಚುನಾವಣೆ ನೋಟನ್ನು ಗೆಂದವಡು. nota ಓಟು ಕೊರ್ಪುನ ಮುಖಾಂತರ ಈ ದೇಶದ ಸರ್ವೋಚ್ಚ ನ್ಯಾಯಾಲಯ ನಮ್ಮ ಜಿಲ್ಲೆದ ಕಣ್ಣನ್ನು ಬುಳೆಪುಣಂಚಿತ್ತನ, ನ್ಯಾಯದ ಕಣ್ಣನ್ನು ಬುಳೆಪುಣಂಚಿತ್ತ ಕೆಲಸ ಮಲ್ಪುಣ ಚಿತ್ತನ ವಿಶೇಷವಾಯಿನಂಚಿತ್ತ ಕಾಳಜಿನ ಇದು ಅಪ್ಪನಗಲ ಮಾತೆಲ್ಲ ಮತದಾರ ಬಂಧುಲಗಲ ನಿಗೆಲ್ಲ ಅಮೂಲ್ಯವಾಯಿನ ಚಿತ್ತ ಓಟನು ನೋಟಕ್ಕೆ ಕೊರ್ದು ನೋಟನ್ನು ಗೆಲ್ಪಾದು ಕೊರಡು ಮಣ್ಣದು ಏನೊಂದು ಎನ್ನ ವಿನಂತಿ ನಮಗೆ ತೊಂದಿಲ್ಲ.
ತುಳುನಾಡದ ಮಹಾಜನತೆಲೆ ಬೆಳ್ತಂಗಡಿದ ಮಾತ ಮತದಾರ ಬಂಧುಲೆ, ನಂಗೆ ಮಾತೆರೆಗಳ ಗೊತ್ತುಂಡು ಧರ್ಮಸ್ಥಳ ಪನ್ಪುನ ಅಂಗೈದಾತ ಗೆಲದ ಪೊರ್ಲುದೊಂಜಿ ಗ್ರಾಮ. ಈ ಗ್ರಾಮಡಿನಿ ಧಾರ್ಮಿಕ ಹಿನ್ನೆಲೆಂಡು ಪ್ರಗತಿಪರ ಕೃಷಿಕರು ಅತ್ತನಂಜಿ ವಿದ್ಯೆ ವಿಚಾರವಂತಿರುತ್ತನಂಚಿನ ಈ ನಾಡಿನಿ ಇಡೀ ಒಂಜಿ ಜಗತ್ತಿಗೆ ತರತಕ್ಕವಲಕ ಮಂತನಂಚಿನ ಒಂಜಿ ಧರ್ಮೋದ್ಯಮಿ ಸಹೋದರರ ಮಿತ್ತೆ ಒಂಜಿ ದುಷ್ಟ ಕೋಟೆಯನ್ನು ಕಟ್ಟದೆ ಬರ್ಬರವಾಯಿನ ಸಾವಿರಾರು ಕೊಲೆ, ಅತ್ಯಾಚಾರ, ಅನಾಚಾರ ಮಂತನಂಚಿನ ಧರ್ಮಸ್ಥಳದ ಧರ್ಮೋದ್ಯಮಿ ಸಹೋದರನ ಈ ಕೋಟದ ವಿರುದ್ಧ nota ಅಭಿಯಾನ ನೆನಪುದಿಲ್ಲ. ಎಂಕುಲ ಈ nota ನಿಕಲಿಗೆ ಅನ್ನಂಚಿನ ಒಂದೊಂಜಿ nota Mahesh Shetty Thimarody M P M P M L A ಅಂತಾರೆ, ಮುಖ್ಯಮಂತ್ರಿ ಅಂತಾರೆ ಅತ್ತೆ ನಿಕಲು ಕೊರಪುನಂಚಿನ ನೋಟು ನಿಕಲೆ ಪ್ರಭುಕುಲು ಬರ್ಪಣೆಯನ್ನು ತೆರಿಪಾವಡು nota ಕೊಂಜಿ ಓಟನ್ನು ಒತ್ತಲೆ ನಿಕ್ಲೆ ಗೊತ್ತುಂಡು ಪ್ರತಿ ಒರಿಲ ಅಮೂಲ್ಯವಾಯಿನ ಮತನು nota ಗೊತ್ತಲೆ ನಿಕಲು ಒತ್ತುನಂಚಿನ ಒಂದೊಂಜಿ ನೋಟುಲ ಚಕ್ರ ಬಡ್ಡಿ ದಂಧೆಯನ್ನು ತಿಕ್ಕದು ಸುಲಿಕ್ ಸುಲಿಕ್ ತಿಕ್ಕನಂಚಿನ ಬಡವರನ್ನು ಮುಕ್ತಿ ಮಲ್ಪೆರೆ ಒಂಜಿ nota, ಅನೇಕ ವರ್ಷಗಳು ಕಣ್ಣೀರು ದೀನಂಚಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಕುಟುಂಬದ ಒಂಜಿ ಮುಕ್ತಿ ದಿಕ್ಕೇರೆ ಒಂಜಿ nota, ನೂರಾರು ಆತ್ಮಲೆಗೆ ನ್ಯಾಯ ದಿಕ್ಕೇರೆ nota. ನಿಕಲ nota nota ಓಟು ಬಾಡಿರೆ ಮರಪಡೆ, ನಿಕಲ nota ನಿಕಲೇ ಪ್ರಮುಖಲಾಯರ nota. ಹಿಂದೂ ಧರ್ಮದ ದೇವಸ್ಥಾನ, ಹಿಂದೂ ಧರ್ಮದ ದೇವಸ್ಥಾನದ ಉಪ್ಪರಿಗೋಸ್ಕರ nota. ಈ ನೋಟನ್ನು ಮರಪಡೆ. ನೋಟకు ನಿಗೆಲ್ಲ ಪೊರ್ಲುದ ನಿಗೆಲ್ಲ ಧರ್ಮ ದೇವತೆಗಳಿಗೆ ಕೈ ಮುಗಿದು ಓಟನ್ನು ಕೊರಿಯರ ನೋಟಗೂ ಕೊರಿಯರ ಮರಪಡಿಸಿ ನೋಟಗೂ ಓಟನ್ನು ಕೊರ್ಲೆ. ಪ್ರಜಾಪ್ರಭುತ್ವ ರಾಷ್ಟ್ರವನ್ನು ಕಟ್ಟಗ, ಧರ್ಮನು ಕಟ್ಟಗ, ನ್ಯಾಯನು ತೂಕ, ಸತ್ಯನು ಮೆರಕ ಒಂದು nota ಅಭಿಯಾನದ ಉದ್ದೇಶ.
Bharat Mata Ki. Vote for, vote for. ನಮ್ಮ ಮತ ಯಾರಿಗೆ? ನಿಮ್ಮ ಮತ ಯಾರಿಗೆ? ಅಜ್ಜನ ಮತ ಯಾರಿಗೆ? ಅಜ್ಜಿಯ ಮತ ಯಾರಿಗೆ?
nota.
ಅಣ್ಣನ ಮತ ಯಾರಿಗೆ?
nota.
ಅಕ್ಕನ ಮತ ಯಾರಿಗೆ? ಭಾರತ್ ಮಾತಾ ಕಿ. ಸನಾತನ ಹಿಂದೂ ಧರ್ಮಕ್ಕೆ.
ಧಿಕ್ಕಾರ ಧಿಕ್ಕಾರ
ಕಾಮಂದರಿಗೆ ಧಿಕ್ಕಾರ,
ಧಿಕ್ಕಾರ ಧಿಕ್ಕಾರ
ಕಾಮಂದರಿಗೆ ಧಿಕ್ಕಾರ,
ಧಿಕ್ಕಾರ ಧಿಕ್ಕಾರ
ಕಾಮಂದರಿಗೆ ಧಿಕ್ಕಾರ.
Vote for, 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 nota, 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 nota. ಧರ್ಮಸ್ಥಳದಲ್ಲಿ ಹೆಣ್ಣು ಮಕ್ಕಳ ಅತ್ಯಾಚಾರವೆಸಗಿ ದೌರ್ಜನ್ಯ ಅತ್ಯಾಚಾರಿ ಕಾಮಂದರಿಗೆ
ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ,
ಕಾಮಂದರಿಗೆ ಕಾಮಂದರಿಗೆ
ಧಿಕ್ಕಾರ,
ಕಾಮುಕರಿಗೆ
ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ,
ಅತ್ಯಾಚಾರಿಗಳಿಗೆ ಅತ್ಯಾಚಾರಿಗಳಿಗೆ ಅತ್ಯಾಚಾರಿ ಕಾಮಂದರಿಗೆ ಅತ್ಯಾಚಾರಿ ಕಾಮಂದರಿಗೆ ಅತ್ಯಾಚಾರಿ ಕಾಮಂದರಿಗೆ
ಧಿಕ್ಕಾರ.
ಒಂದೇ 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 ಒಂದೇ.
ಮಾತರಂ, ಮಾತರಂ, ಮಾತರಂ,
ಬೋಲೋ ಭಾರತ್ ಮಾತಾ ಕಿ ಜೈ. Justice for vote for vote for vote for vote for vote for. Hindu ಧರ್ಮದ ದೇವಸ್ಥಾನ ಹಿಂದೂ ಕಟ್ಟಿಕೊಂಡು ಪಾಪಿಲಗೆ ಶಿಕ್ಷೆ ಆವಡು, ಬಡ್ಡಿ ಮನ್ನಾವಡು, ಅಸಲು ಮನ್ನಾವಡು, ಹಿಂದೂ ದೇವಸ್ಥಾನ ಹಿಂದೂನ ಕೈಗೊಳ್ಳುವ ಹೋರಾಟಗಳು ನೋಟುಗಳಿಗೆಲ್ಲ ಓಟನ್ನು ಕೊಟ್ಟು ಹೆಚ್ಚಿನ ಸಂಖ್ಯೆಯ ಓಟನ್ನು ಕೊಟ್ಟು ಎಂಗೆಲ್ಲ ಕೈದು ಎಲ್ಲ ಪಾತ್ರ.
ಭಾರತ್ ಮಾತಾ ಕಿ.
ದುಷ್ಟ ಸರ್ಕಾರಕ್ಕೆ ನೋಟ, ಕೆಟ್ಟ ಸರ್ಕಾರಕ್ಕೆ nota, vote nota, vote nota.
ರಾಜಕಾರಣಿಗಳಿಗೆ, ರಾಜಕಾರಣಿಗಳಿಗೆ.
Nota.
thimarody ನೇತೃತ್ವದಲ್ಲಿ ಹಮ್ಮಿಕೊಂಡಂತಹ ಈ ಒಂದು nota ಅಭಿಯಾನವನ್ನ ನಿರೀಕ್ಷೆಗೂ ಕೂಡ ಮೀರಿ ತಾವು ಯಶಸ್ಸನ್ನ ತಂದುಕೊಟ್ಟಿದ್ದೀರಿ. ಈ ಒಂದು ಅಭಿಯಾನ ಇಲ್ಲಿಗೆ ಮುಕ್ತಾಯ ಆಗುತ್ತೆ. ಸಹಕಾರ ಕೊಟ್ಟಂತಹ ಚುನಾವಣೆ ಅಧಿಕಾರಿಗಳಿಗೆ, ಪೊಲೀಸ್ ಅಧಿಕಾರಿಗಳಿಗೆ, ಎಲ್ಲ ನಮ್ಮ ಜೊತೆಗೆ ಬಂದಂತಹ ಮಾಧ್ಯಮ ಮಿತ್ರರಿಗೆ, ಯೂಟ್ಯೂಬ್ ಮಾಧ್ಯಮ ಮಿತ್ರರಿಗೆ, ನಮ್ಮೆಲ್ಲ ಹೋರಾಟಗಾರರಿಗೆ ನಾನು ಧನ್ಯವಾದಗಳನ್ನ, ತುಂಬಾ ಹೃದಯದ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ದಯವಿಟ್ಟು ಇಷ್ಟಕ್ಕೇನೆ ಇದೇ ಹುಮ್ಮಸ್ಸಿನಿಂದ ನಾವು ಸುಮ್ಮನೆ ಆಗ್ಬಾರ್ದು. ಇಪ್ಪತ್ತಾರನೇ ತಾರೀಕಿಗೆ ಕೊನೆಯ ಮತ ಹಾಕುವವರೆಗೂ ಕೂಡ ನಾವು ಎಚ್ಚರಿಕೆಯಿಂದ ಇರಬೇಕು. ಯಾವುದೇ ಅಪಪ್ರಚಾರಗಳಿಗೆ ಗಮನ ಕೊಡಬೇಡಿ ದಯವಿಟ್ಟು. ಸಾಕಷ್ಟು ಈ ಅತ್ಯಾಚಾರಿಗಳ ಪರ ಇರೋರು ಅವರು ನಿದ್ದೆಗೆಟ್ಟು ಅಪಪ್ರಚಾರ ಮಾಡೋದ್ರಲ್ಲಿ ತೊಡಗ್ತಾರೆ. ದಯವಿಟ್ಟು ಮುಂದಿನ ನಾಲ್ಕೈದು ದಿನಗಳಲ್ಲಿ ಯಾವುದೇ ಒಂದು ಅಪಪ್ರಚಾರಕ್ಕೆ ಕಿವಿಗೊಡಬೇಡಿ. ನಿರಂತರವಾಗಿ ಮತದಾರರ ಮುಟ್ಟುವಂತ ಪ್ರಯತ್ನ ತಾವೆಲ್ಲರೂ ಕೂಡ ಮಾಡಬೇಕು. ನೋಟಾಕ್ಕೆ ಅತಿ ಹೆಚ್ಚಿನ ಮತದಾನವನ್ನ ಮಾಡಿಸುವಂತ ಪ್ರಯತ್ನ ನಾವೆಲ್ಲರೂ ಕೂಡ ಮಾಡೋಣ. ಚುನಾವಣೆ ಅಧಿಕಾರಿಗಳಿಗೆ, ಪೊಲೀಸ್ ಅಧಿಕಾರಿಗಳಿಗೆ ಖಂಡಿತ ನಾನು ಧನ್ಯವಾದಗಳನ್ನ ಹೇಳ್ತಾ ಇದ್ದೇನೆ. ಎಲ್ಲರೂ ಕೂಡ ತಾವು ಕೊಟ್ಟಂತಹ ಸಹಕಾರಕ್ಕೆ ಇಷ್ಟೊಂದು ಬಿಸಿಲಿನಲ್ಲಿ ಬಂದು ಇಷ್ಟೊಂದು ಒಳ್ಳೆಯ ಕಾರ್ಯಕ್ರಮವನ್ನ ಮಾಡಿದಂತ ಎಲ್ಲರಿಗೂ ನಾನು ಧನ್ಯವಾದ ಹೇಳ್ತೇನೆ. ಸಹ ಪ್ರಯಾಣಿಕರಿಗೆ ಸ್ವಲ್ಪ ತೊಂದರೆ ಆಗಿರ್ಬೋದು, ಅವರೆಲ್ಲರಿಗೆ ನಾನು ಕ್ಷಮೆಯನ್ನ ಕೋರ್ತಾ ತಮ್ಮೆಲ್ಲರ ಸಹ ಪ್ರಯಾಣಿಕರ ಒಂದು ಸಹಕಾರ ಇರಲಿ, ತಾವೆಲ್ಲರೂ ಕೂಡ ನೋಟಾಕ್ಕೆ ಮತ ಹಾಕಿ ಅಂತ ಕೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೇನೆ. ಆ ನಮ್ಮ ಶ್ರೀಯುತ ಮಹೇಶ್ ಶೆಟ್ಟಿ ಅವರು ಒಂದೆರಡು ಮಾರ್ಗದರ್ಶನದ ಮಾತುಗಳನ್ನ ಹೇಳಿದ್ರು.
ಆದರಣೀಯ ಎಲ್ಲ ಮತದಾರ ಬಂಧುಗಳೇ, ಇವತ್ತು ನಡೆದಂತ ಇದೊಂದು ನೋಟದ ಅಭಿಯಾನ ಯಶಸ್ವಿಯಾಗಿ ಪೂರ್ಣಗೊಂಡಿದೆ. ಇವತ್ತಿಗೆ ಇನ್ನು ಮುಂದಕ್ಕೆ ಕಳೆದ ಇಪ್ಪತ್ತಾರನೇ ತಾರೀಕಿಗೆ ನಡೆದಂತ ಮತದಾನದಲ್ಲಿ ನಾವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ನೋಟಕ್ಕೆ ಮತದಾನವನ್ನು ಮಾಡಿ ಈ ದೇಶದಲ್ಲಿ ಕಳೆದ ಹನ್ನೆರಡು ವರ್ಷಗಳಿಂದ ಯಾವ ಕಾರಣಕ್ಕೋಸ್ಕರ ನಾವು ಮತವನ್ನು ಬೇಡ್ತಾ ಇದ್ದೇವೋ ನಮ್ಗೆ ನ್ಯಾಯ ಇಷ್ಟು ಸಂಖ್ಯೆಯಿಂದ ಯಾವುದೇ ರಾಜಕೀಯ ಪಕ್ಷದಿಂದ ಕೊಡ್ಲಿ ಕೊಡಿಸ್ಲಿಕ್ಕೆ ಆಗ್ಲಿಲ್ಲ. ಆ ದೃಷ್ಟಿಯಿಂದ ಇವತ್ತು ನೋಟಕ್ಕೆ ಮತದಾನ ಮಾಡಿ ಎಲ್ಲರೂ ಏನು ಈ ದೇಶದ ಸರ್ವೋಚ್ಚ ನ್ಯಾಯಾಲಯ ಕೊಟ್ಟಂತ ಒಂದು ಮತದಾನ nota ಅನ್ನುವಂಥದ್ದಿದೆ, ಅದಕ್ಕೆ ಎಲ್ಲಾ ಜನರು ನೋಟಕ್ಕೆ ಮತದಾನ ಮಾಡಿ ನಮ್ಮ ಸೌಜನ್ಯ ಪರ ಹೋರಾಟಗಾರರ ಕೈಯನ್ನು ಬಲಪಡಿಸಬೇಕು. ತನ್ಮೂಲಕ ಸನಾತನ ಹಿಂದೂ ಧರ್ಮದ ದೇವಸ್ಥಾನ ಹಿಂದೂಗಳ ಪರವಾಗಿ ಬರಬೇಕು. ಏನು ಸಾವಿರ ಸಾವಿರ ಬಡ್ಡಿ ದಂಧೆ ಇದೆಯಾ, ಅದರ ಅಸಲು ಮತ್ತು ಬಡ್ಡಿಯನ್ನು ಈ ದೇಶದ ಏನು ಆರ್ ಬಿ I ಇದೆ ಅದರ ಪರ್ಮಿಷನ್ ಇಲ್ಲದೆ ಬಡ್ಡಿ ವ್ಯವಹಾರ ಮಾಡ್ತಾ ಇದ್ದಾರೆ. ಅದೆಲ್ಲವನ್ನು ಮುಟ್ಟುಗೋಲು ಹಾಕ್ಬೇಕು, ಜನಗಳಿಗೆ ಅನುಕೂಲವನ್ನು ಮಾಡಿಕೊಡ್ಬೇಕು. ಇದು ನಮ್ಮ ಬೇಡಿಕೆಗಳು. ಮುಂದಿನ ದಿನಗಳಲ್ಲಿ ನಮ್ಮ ಎಲ್ಲ ನೋವನ್ನು ನೋಟದ ಮುಖಾಂತರ, ವೋಟ್ ಮಾಡುವ ಮುಖಾಂತರ ನಮ್ಮ ಓಟನ್ನು nota ಓಟನ್ನು ಗೆಲ್ಲಿಸಬೇಕು ಅಂತ ನಮ್ಮಲ್ಲಿ ಕಳಕಳಿಯ ವಿನಂತಿಯನ್ನು ಮಾಡ್ತಾ ಇದ್ದೇನೆ.